ಐದರಿಂದ ಅಲ್ರಿ, ನಾಲ್ಕೂವರೆಗೆ ಒಂದು ಬಸ್ ಬಿಡ್ತಾರ್ರಿ ಸರ ಕರೆಕ್ಟಾಗಿ. ನಾಲ್ಕೂವರೆಗೆ ಬಿಟ್ಟರಿಂದ ಆರೂವರೆ ತನಕ ಬಸ್ ಇಲ್ರಿ. ಎಲ್ಲ ಮಹಿಳೆಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳು ಇಷ್ಟೇ ಇರ್ಬೇಕ್ರಿ ಆರೂವರೆ ತನಕ. ಒಂದು ಬಸ್ ಇಲ್ಲ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮಣ್ಣ ರೀ, ಮಾಚಗುಂಡಾಳು. ನಾವು ಡಿಪ್ಲೊಮಾ ಓದ್ತಿದ್ವಿ. ಭಾಳ ಪರಿಸ್ಥಿತಿ ಅಂದ್ರೆ ಭಾಳ ಗಂಭೀರ ಆಗ್ಯದ್ರಿ. ಇದೆಲ್ಲ ಎಲ್ಲರಿಗೂ ತಿಳಿಸ್ಬೇಕು ಈ ವಿಷಯ. ಕೆಂಬಾಯಿ, ಸುರಪುರ ಎಲ್ಲ ಕಡೆ ರೀ, Karnataka ರಾಜ್ಯಾದ್ಯಂತ ಇದು ಭಾಳ ತ್ರಾಸ ಆಗ್ಯದ್ರಿ. ಪುಕ್ಕಟ ಬಸ್ ಮಾಡಿ ಭಾಳ ಹೈರಾಣ ಆಗ್ಯದ್ರಿ.
ನಾವು ನಾಲ್ಕೂವರೆಯಿಂದ ಬಂದೀವಿ, ಶಾಪುರಿ ಇದ್ದಲ್ಲಿ ಇದ್ದೀವಿ, ಸುರ್ಪುರದಲ್ಲಿ ಇದ್ದೀವಿ. ನಾ ಎರಡರಿಂದ ಮೂರು ತಾಸು ಆಗಾಗತ್ತಿದೆ. ಇನ್ನೊಂದು ಒಂದೂ ಬಸ್ಸು ಇಲ್ಲ ಇಲ್ಲಿ. ಕೆಂಬಿ ಹೋಗಲಿಕ್ಕೆ ಇಲ್ಲಿ.
ಐದರಿಂದ ಅಲ್ರಿ, ನಾಲ್ಕೂವರೆಗೆ ಒಂದು ಬಸ್ ಬಿಡ್ತಾರ್ರಿ ಸರ ಕರೆಕ್ಟಾಗಿ. ನಾಲ್ಕೂವರೆಗೆ ಬಿಟ್ಟರಿಂದ ಆರೂವರೆ ತನಕ ಬಸ್ ಇಲ್ರಿ. ಎಲ್ಲ ಮಹಿಳೆಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳು ಇಷ್ಟೇ ಇರ್ಬೇಕ್ರಿ ಆರೂವರೆ ತನಕ. ಒಂದು ಬಸ್ ಇಲ್ಲ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಭೀಮಣ್ಣ ರೀ, ಮಾಚಗುಂಡಾಳು. ನಾವು ಡಿಪ್ಲೊಮಾ ಓದ್ತಿದ್ವಿ. ಭಾಳ ಪರಿಸ್ಥಿತಿ ಅಂದ್ರೆ ಭಾಳ ಗಂಭೀರ ಆಗ್ಯದ್ರಿ. ಇದೆಲ್ಲ ಎಲ್ಲರಿಗೂ ತಿಳಿಸ್ಬೇಕು ಈ ವಿಷಯ. ಕೆಂಬಾಯಿ, ಸುರಪುರ ಎಲ್ಲ ಕಡೆ ರೀ, Karnataka ರಾಜ್ಯಾದ್ಯಂತ ಇದು ಭಾಳ ತ್ರಾಸ ಆಗ್ಯದ್ರಿ. ಪುಕ್ಕಟ ಬಸ್ ಮಾಡಿ.